ಅವರೆಕಾಯಿ ಬಿಡಿಸಿ ಸಿಪ್ಪೆನ ಬಿಸಾಕ್ತಾ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋ ನೋಡಿ. ಈ ವಿಡಿಯೋ ನೋಡಿದ ಮೇಲೆ ನೀವು ಇನ್ಮೇಲೆ ಸಿಪ್ಪೆನ ಯಾರೂ ಬಿಸಾಕೋದಿಲ್ಲ. ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಟಿಪ್ಸ್ಗಳನ್ನು ತಂದಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದಿರಾ ಪೂರ್ತಿ ವಿಡಿಯೋ ನೋಡಿ. ಟಿಪ್ಸ್ ನಂಬರ್ 1, ನಾನಿಲ್ಲಿ 4ರಿಂದ 5 ಬ್ರಷ್ಷು, ಪೇಸ್ಟು ಎಲ್ಲವನ್ನು ತೊಗೊಂಡಿದ್ದೀನಿ. ಈ ಥರ ಒಂದು ವೇಸ್ಟ್ ಕವರ್ ತೊಗೊಳ್ಳಿ. ನಿಮ್ಮ ಹತ್ರ ಸ್ವಲ್ಪ ದಪ್ಪದಾಗಿರುವ ಕವರ್ ಇದ್ದರೆ ಅದನ್ನು ಎತ್ತಿಟ್ಕೊಂಡ್ರೆ ಇದಕ್ಕೆಲ್ಲ ಯೂಸ್ ಆಗುತ್ತೆ. ಒಂದು ಮಾರ್ಕರಿಂದ ಒಂದು 3ರಿಂದ 4, ಅಂದರೆ ನನ್ನ ಹತ್ರ ಇರೋದು 3 ಬ್ರಷ್ಷು 1 ಪೇಸ್ಟ್ ಇದೆ, ಅಷ್ಟು ಲೈನ್ ಬಾಕ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಲೆವೆಲ್ಲಾಗಿ ಕಟ್ ಮಾಡ್ಕೊಳ್ಬೇಕು. ಒಂದು ಚಾಕುನ ಬಿಸಿ ಮಾಡಿಕೊಂಡು ಎಲ್ಲಿ ಲೈನ್ ಇದೆ ಅಲ್ಲಿ ಈ ಚಾಕುನ ನಿಧಾನವಾಗಿ ಈ ಥರ ಅಂಟಿಸಿ ಕೈಯಿಂದ ಪ್ರೆಸ್ ಮಾಡಿಬಿಡಿ, ಅಂಟ್ಕೋಬೇಕದು. ನೆಕ್ಸ್ಟ್ ಒಂದೊಂದು ಬಾಕ್ಸ್ ರೆಡಿ ಆಗಬೇಕು, ಆ ಥರ ಅಂಟಿಸ್ಕೊಂಬಿಡಿ. ಇದು ಕವರ್ ಆಗಿರೋದ್ರಿಂದ ಬೇಗ ಬಿಸಿಗೆ ತಗಲುತ್ತೆ, ಹಾಗಾಗಿ ಕೈಯಲ್ಲಿ ನೀಟಾಗಿ ಪ್ರೆಸ್ ಮಾಡ್ಕೊಂಬಿಡಿ. ಈಗ ನೋಡಿ ಬಾಕ್ಸ್ ರೀತಿ ರೆಡಿ ಆಯಿತು. ಈಗ ಇದನ್ನು ಸೈಡ್ಸಲ್ಲಿ ನೀಟಾಗಿ ಲೆವೆಲ್ಲಾಗಿ ಕತ್ರಿಯಿಂದ ಕಟ್ ಮಾಡ್ಕೊಂಬಿಡಿ. ಈಗ ನೋಡಿ ಬ್ರಷ್ ಪೌಚ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಯಾವಾಗಪ್ಪ ಯೂಸ್ ಆಗುತ್ತೆ ಅಂದರೆ, ನಾವು ಜರ್ನಿ ಎಲ್ಲರೂ ಹೊರಗಡೆ ಜರ್ನಿಗೆ ದೇವಸ್ಥಾನಗಳಿಗೆ ಹೋಗುವ ಫ್ಯಾಮಿಲಿ ಸಮೇತವಾಗಿ ಹೋದಾಗ ಈ ಪೌಚ್ ಯೂಸ್ ಆಗುತ್ತೆ ನೋಡಿ. ಬ್ಯಾಗಲ್ಲಿ, ವ್ಯಾನಿಟಿ ಬ್ಯಾಗಲ್ಲಿ ನೀಟಾಗಿ ಪ್ಯಾಕ್ ಮಾಡಿಕೊಂಡು ಇಟ್ಕೊಬೋದು. ಸುಮ್ಮನೆ ಆನ್ಲೈನಲ್ಲಿ ಇದಕ್ಕೋಸ್ಕರ ಇನ್ವೆಸ್ಟ್ ಮಾಡಿ ಮತ್ತೆ ಬಿಸಾಕೋ ಐಟಮ್ಗಿಂತ ಕವರಲ್ಲಿ ಈ ಥರ ಮಾಡಿಕೊಂಡ್ರೆ ಒಂದು ಸಲ ಜರ್ನಿ ಮಾಡ್ಕೊಂಡು ಬಂದರೆ ಅದು ಬಿಸಾಕ್ಬೋದು ಆಮೇಲೆ. ಎಷ್ಟು ಸುಂದರವಾಗಿ ಈ ಪೌಚ್ ರೆಡಿಯಾಗಿದೆ. ನೀವು ಕೂಡ ಇಂಥ ಕವರಲ್ಲಿ ಜರ್ನಿ ಮಾಡೋ ಟೈಮಲ್ಲಿ ಈ ಐಡಿಯಾನ ಯೂಸ್ ಮಾಡಿ, ತುಂಬ ಯೂಸ್ ಆಗುತ್ತೆ. ದಪ್ಪ ಕವರ್ ಇದ್ದರೆ, ಎಕ್ಸ್ಟ್ರಾ ಬ್ರಷ್ಷು ಮತ್ತು ಪೇಸ್ಟು ಇದ್ದರೆ ಈ ಥರ ಮಾಡಿ ಬಾತ್ರೂಮಲ್ಲಿ ಕೂಡ ನೀವು ಈ ಥರ ಹ್ಯಾಂಗ್ ಮಾಡ್ಬೋದು. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಹಾಲು ಕಾಯ್ಸೋಕ್ಕಿಟ್ಟಿರ್ತೀರ, ಹಾಲು ಸಿಮ್ಮಲ್ಲಿಟ್ಟರು ಒಂದೊಂದ್ಸಲ ಉಕ್ಕೋಗ್ಬಿಡುತ್ತೆ, ಸ್ಟವ್ ಮೇಲೆಲ್ಲ ಚೆಲ್ಬಿಡುತ್ತೆ. ನಿಮ್ಮ ಹತ್ರ ಮರದ ಸೌಟು ಸಣ್ಣದೇನಾದರೂ ಇದ್ದರೆ ಅಥವಾ ಸ್ಪೂನ್ ಇದ್ರೂ ಪರವಾಗಿಲ್ಲ, ಹಾಲೊಳಗಡೆ ಹಾಕ್ಬಿಡಿ. ಹಾಲೇ ಉಕ್ಕಲ್ಲ, ತುಂಬ ಚೆನ್ನಾಗಿ ಒಳಗಿಂದೊಳಗೇ ನೀಟಾಗಿ ಕುದೀತಾ ಇರುತ್ತೆ. ಈ ಟ್ರಿಕ್ಕನ್ನು ಯೂಸ್ ಮಾಡಿ ಹಾಲು ಕಾಯಿಸುವಾಗ ಯೂಸ್ ಆಗುತ್ತೆ. ಬೆರಳುಗಳಿಗೆ ಉಂಗುರ ಹಾಕ್ಕೊಂಡಿರ್ತೀವಿ, ಕೆಲವೊಂದು ಸಲ ಟೈಟ್ ಆಗಿಬಿಡುತ್ತೆ. ಇದೇ ಒಂದು ರೀತಿ ಮಕ್ಕಳಿಗೂ ತುಂಬ ಸಲ ಆಗುತ್ತೆ ನೋಡಿ. ಚಿಕ್ಕ ಮಕ್ಕಳಿಗೆ ನಾವು ರಿಂಗ್ಗಳು ಹಾಕಿರ್ತೀವಿ, ಟೈಟ್ ಆಗಿರುತ್ತೆ, ತೆಗ್ಯೋಕ್ಕಂತೂ ಭಾಳ ಕಷ್ಟ ಕೊಡುತ್ತೆ. ಇಂಥ ಸಮಯದಲ್ಲಿ ಒಡವೆ ಅಂಗಡಿಗೆ ಹೋಗಿ ತೆಗೆಸ್ಕೊಳ್ಳೋ ಬದಲು ಮನೇಲಿ ನಾವೇ ಸುಲಭವಾಗಿ ತೆಗಿಬೋದು. ನಾನಿಲ್ಲಿ ಕಾಟನ್ ದಾರ ಅಥವಾ ಈ ಥರ ಗಟ್ಟಿ ಉಲನ್ ದಾರ ಇದ್ದರೂ ಪರವಾಗಿಲ್ಲ, ನಾನು ಉಲನ್ ದಾರ ತೊಗೊಂಡಿದ್ದೀನಿ. ಈಗ ರಿಂಗಿನ ಒಳಗಡೆ ಈ ದಾರವನ್ನು ಹಾಕ್ಕೊಳ್ಳಿ ನೋಡಿ. ವಿಡಿಯೋದಲ್ಲಿ ಹೇಗೆ ನೋಡ್ತಾ ಇದ್ದೀರೋ ಅದೇ ರೀತಿ ನೀವು ದಾರವನ್ನು ಹಾಕ್ಕೊಳ್ಳಿ.
ಹಾಕ್ಕೊಂಡು ಈಗ ನೀಟಾಗಿ ಈ ಒಂದು ದಾರನ ಸ್ವಲ್ಪ ಟೈಟಾಗಿ ಒಂದು ಬೆರಳಿಂದ ಹಿಡ್ಕೊಂಡು ಒಂದು ದಾರವನ್ನು ನೀಟಾಗಿ ಸುತ್ಕೊಳ್ಳಿ. ಈ ಥರ ಸುತ್ತಿ ಸುತ್ತಿ ತುದಿವರೆಗೂ ಚೆನ್ನಾಗಿ ಸುತ್ತಿ ಇಲ್ಲೊಂದು ಗಂಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲಿ ಒಂದು ನಾಟ್ ಥರ ಹಾಕ್ಕೊಳ್ಳಿ. ದಾರ ಈ ಕಡೆ ಬರಬಾರ್ದು, ಆ ಥರ ಗಂಟು ಹಾಕ್ಕೊಳ್ಳಿ. ಈಗ ಇನ್ನೊಂದು ಸೈಡಿಂದ ದಾರ ಇರುತ್ತಲ್ಲ, ಅದನ್ನು ಉಲ್ಟಾ ತಿರುಗಿಸ್ಬೇಕು. ಈ ಥರ ಉಲ್ಟಾ ತಿರುಗಿಸ್ತಾ ತಿರುಗಿಸ್ತಾ ನಿಧಾನವಾಗಿ ತಿರ್ಸ್ಕೊಳ್ಳಿ. ನಿಧಾನವಾಗಿ ತಿರುಗಿಸ್ತಾ ತಿರುಗಿಸ್ತಾ ಇದು ಲೂಸ್ ಆಗ್ತಾ ಬರುತ್ತೆ ರಿಂಗು. ಈ ಥರ ಲೂಸ್ ಆಗಿ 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 ಈ ಕಡೆ ಓಪನ್ ಆಗಿಬಿಡುತ್ತೆ. ಎಂಥದೇ ಟೈಟ್ ಇರಲಿ, ಎಣ್ಣೆ ಹಾಕಿ ತುಂಬ ನಾವು ಕಷ್ಟಪಟ್ಟು ನಾವು ತೆಗಿತೀವಿ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಬೇಗ ನಾವು ಈ ರಿಂಗನ್ನು ರಿಮೂವ್ ಮಾಡ್ಬೋದು. ನೋಡಿ, ಉಲ್ಟಾ ತಿರುಗಿಸ್ತಾ ಆ ರಿಂಗು ಕೂಡ ತಿರುಗುತ್ತೆ. ತಿರುಗ್ತಾ ಈ ಒಂದು ನಮ್ಮ ಒಂದು ಸ್ಕಿನ್ ಏನಿರುತ್ತೆ ಅದು ಸ್ವಲ್ಪ ಪ್ರೆಸ್ ಮಾಡ್ತಾ ಮಾಡ್ತಾ ಈಚೆ ಬರುತ್ತೆ, ಆರಾಮಾಗಿ ಬರುತ್ತೆ. ಸುಮ್ಮನೆ ಹೋಗಿ ಅದನ್ನು ಕಟ್ ಮಾಡಿಸೋದು ಚಿಕ್ಕ ಮಕ್ಕಳಿಗೂ ಕೂಡ ತುಂಬ ತೊಂದರೆ ಆಗುತ್ತೆ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ರಿಂಗನ್ನು ಎಷ್ಟೇ ಟೈಟ್ ಇದ್ದರೂ ಸುಲಭವಾಗಿ ನೀವು ರಿಂಗನ್ನು ಹೊರಗಡೆ ತೆಗಿಬೋದು. ಈ ವಿಡಿಯೋ ಅಂತೂ ಎಲ್ಲರಿಗೂ ಯೂಸ್ ಆಗುತ್ತೆ, ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ವಿಡಿಯೋವನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಒಂದು ವ್ಯಾಸಲಿನ್ ತೊಗೊಂಡಿದ್ದೀನಿ, ಹಾಗೆ ಒಂದು ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ. ಇವಾಗ ನಾವು ಲಿಪ್ಸ್ ಕೇರ್ ಇಲ್ಲ ಅಂದಾಗ ಈ ಬೇಸಿಗೆ ಕಾಲದಲ್ಲಿ ಡ್ರೈ ಆಗಿರುತ್ತೆ ತುಟಿಗಳು ನೋಡಿ, ಕೆಲವೊಂದು ಸಲ ಲಿಪ್ಸ್ ಕೇರೇ ಬೇಕು ಅಂತೀವಿ ನೋಡಿ, ಆವಾಗ ಲಿಪ್ಸ್ಟಿಕ್ ಇದ್ದರೆ ಸಾಕು, ಲಿಪ್ಸ್ ಕೇರ್ನ ಮನೇಲೇ ತಯಾರು ಮಾಡ್ಬೋದು. ವ್ಯಾಸಲಿನ್ಗೆ ಲಿಪ್ಸ್ಟಿಕ್ನ ಸ್ವಲ್ಪ ಹಾಕಿ ನೋಡಿ, ನೀವು ಬೇಕಿದ್ರೆ ಚಿಕ್ಕ ಡಬ್ಬಿಲಿ ಕೂಡ ಮಿಕ್ಸ್ ಮಾಡಿ ಇಟ್ಕೊಬೋದು. ಸೇಮ್ ಲಿಪ್ಸ್ ಕೇರ್ ಥರನೇ ಕಾಣಿಸುತ್ತೆ ನೋಡಿ. ಇವಾಗ ನಾನು ಸ್ವಲ್ಪ ವ್ಯಾಸಲೀನ್ ಮತ್ತು ಲಿಪ್ಸ್ಟಿಕ್ನ ಮಿಕ್ಸ್ ಮಾಡಿ ಕೈಗೆ ಹಚ್ಚಿ ತೋರಿಸ್ತಾ ಇದ್ದೀನಿ. ಲಿಪ್ಸ್ ಕೇರಿಗೂ ಇದಕ್ಕೂ ಯಾವುದೇ ಆದ ಡಿಫ್ರೆನ್ಸ್ ಇಲ್ಲ. ಟ್ರೈ ಮಾಡಿ ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ. ನಾನಿಲ್ಲೊಂದು ಕಾಮಾಕ್ಷಿ ದೀಪವನ್ನು ತೊಗೊಂಡಿದ್ದೀನಿ. ಕಾಮಾಕ್ಷಿ ದೀಪನ ನಾವೇನೋ ದೀಪನೆಲ್ಲ ಹಚ್ತೀವಿ, ಇದಕ್ಕೆ ಹೂವು ಮುಡ್ಸೋದೇ ಒಂದು ಹರಸಾಹಸ ಆಗುತ್ತೆ. ಹೂವು ಮುಡಿಸಿದ್ರೆ ದೀಪಕ್ಕೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ಅದಕ್ಕೆ ಈ ಐಡಿಯಾವನ್ನು ಮಾಡಿ. ಎಷ್ಟೇ ಹೂವುಗಳನ್ನು ನೋಡಿ ಮೇಲಿಟ್ಟರು ಕೆಳಗಿಟ್ಟರು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ದೀಪದ ಹಿಂದೆ ನೋಡಿ, ಹಿಂದೆ ಇಲ್ಲಿ ಒಂದು ಡಬಲ್ ಟೇಪ್ ತಗೊಳ್ಳಿ. ಡಬಲ್ ಟೇಪನ್ನು ದೀಪದ ಹಿಂದೆ ಅಂಟಿಸ್ಕೊಂಬಿಡಿ, ಒಂದೆರಡು ಪೀಸಸ್ ಅಂಟಿಸ್ಕೊಳ್ಳಿ. ಈಗ ನಿಮಗೆ ಇಷ್ಟ ಬಂದಂತಹ ಹೂಗಳನ್ನು ನೀವು ಕಾಮಾಕ್ಷಿ ದೀಪಕ್ಕೆ ಮುಡಿಸ್ಕೊಬೋದು. ತುಂಬ ಸುಂದರವಾಗಿ ಕಾಣಿಸುತ್ತೆ. ಪೂಜೆ ಇಂಥ ಶ್ರಾವಣ ಮಾಸ ಟೈಮಲ್ಲಿ ಕಾಮಾಕ್ಷಿ ದೀಪವನ್ನು ಹಚ್ಚುವಾಗ ಈ ಥರ ಹೂವು ಮುಡಿಸಿದರೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪ ಕೂಡ ಕೆಳಗಡೆ ಬೀಳಲ್ಲ. ಹೂ ಮುಡಿಸುವಾಗ ಈ ಐಡಿಯಾ ಮಾಡಿ, ದೀಪ ಸುಂದರವಾಗಿ ಕಾಣಿಸುತ್ತೆ. ನಾನು ಸೇವಂತಿಗೆ ಹೂವು ಮತ್ತು ಮಧ್ಯದಲ್ಲಿ ಒಂದು ಗುಲಾಬಿ ಹೂವನ್ನು ಮುಡಿಸಿದ್ದೀನಿ. ದೇವ್ರತ ಈ ದೀಪವನ್ನು ಹಚ್ಬೋದು, ತುಂಬ ಸುಂದರವಾಗಿ ಕಾಣಿಸುತ್ತೆ. ಒಂದ್ಸಲ ಟ್ರೈ ಮಾಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ. ಬನ್ನಿ ಇವಾಗ ಕೊನೆ ವಿಡಿಯೋವನ್ನು ನೋಡ್ಕೊಂಬರೋಣ. ಅವರೆಕಾಯಿ ಸೀಸನ್ ಬಂದಾಯಿತು. ಇವಾಗ ಅವರೆಕಾಳು ಸಾಂಬಾರಾಗಿರ್ಬೋದು, ಇತ್ತಗ ಬೇಳೆ ಆಗಿರ್ಬೋದು, ಪಲಾವ್ಗಳು ಮಾಡೋದು, ಸಾಂಬಾರುಗಳು ಎಲ್ಲವನ್ನೂ ನಾವು ಮಾಡ್ಬೋದು. ತುಂಬ ರುಚಿಕರವಾಗಿರುತ್ತೆ. ಅದೇ ರೀತಿ ಸಿಪ್ಪೆ ಹಳ್ಳಿ ಕಡೆ ಆದರೆ ಸಿಪ್ಪೆಗಳನ್ನು ತೆಗೆದು ಹಸುಗಳಿಗೆಲ್ಲ ಹಾಕ್ತಾರೆ. ಆದರೆ ಸಿಟಿ ಕಡೆ ಏನು ಮಾಡೋದು, ಸಿಪ್ಪೆಗಳನ್ನು ಬಿಸಾಕ್ಬಿಡ್ತೀವಿ ನಾವು. ಅದ್ರ ಬದಲು ಈ ರೀತಿ ಸಿಪ್ಪೆಗಳನ್ನು ಯೂಸ್ ಮಾಡ್ಕೊಳ್ಳಿ, ಬಿಸಾಕ್ದಿರ. ಅವರೆಕಾಳಲ್ಲಿ ಎಷ್ಟು ರುಚಿ ಇರುತ್ತೋ ಅದೇ ರೀತಿ ಈ ಸಿಪ್ಪೆ ಕೂಡ ಅಷ್ಟೇ ಶಕ್ತಿಭರಿತವಾಗಿರುತ್ತೆ. ಹಾಗಾಗಿ ಈ ಸಿಪ್ಪೆಯನ್ನು ಸ್ವಲ್ಪ ಡ್ರೈ ಮಾಡ್ಕೊಳ್ಳಿ ಒಂದೆರಡು ದಿವಸ, ಅಂದರೆ ಬಿಡಿಸಿ ಒಂದೆರಡು ದಿವಸ ಆದಮೇಲೆ ಸ್ವಲ್ಪ ಗಾಳಿಗೆ ಹಾಕಿದರೆ ಅದು ತನ್ನಷ್ಟಕ್ಕೆ ತಾನೇ ಡ್ರೈ ಆಗಿರುತ್ತೆ. ನಾನಿಲ್ಲಿ ಒಂದು ದಿವಸ ಆಗಿದೆ, ಅದನ್ನೇ ನಾನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ಆಗಿರೋದಾದರೆ ನೀವು ಈ ಪೌಡ್ರನ್ನ ಇಟ್ಟು ನೀವು ಯೂಸ್ ಮಾಡ್ಬೋದು ಒಂದು ವಾರಗಟ್ಟಲೆ. ಈಗ ನೋಡಿ, ಇದನ್ನು ಪೌಡ್ರ್ ಮಾಡ್ಕೊಂಬರೋಣ. ಈಗ ನಮ್ಮ ಪೌಡ್ರ್ ರೆಡಿ ಆಯಿತು. ಸ್ವಲ್ಪ ತರಿ ತರಿಯಾಗಿ ಆದರೆ ಸಾಕಾಗುತ್ತೆ. ಇದನ್ನು ಬೇಕಾದರೆ ನೀವು ಒಂದು ಪೇಪರಲ್ಲಿ ಸ್ವಲ್ಪ ಹರಡಾಕಿದರೆ ನೀಟಾಗಿ ಡ್ರೈ ಆಗುತ್ತೆ ಇದು. ನಿಮ್ಮ ಹತ್ರ ಈ ಪೌಡ್ರು ಏನಕ್ಕೆ ಅಂತೀರಾ, ನಿಮ್ಮ ಹತ್ರ ಎಷ್ಟು ಪಾಟ್ಗಳಿದೆ ನೋಡಿಕೊಂಡು ಅಷ್ಟು ಪೌಡ್ರನ್ನ ನೀವು ರೆಡಿ ಮಾಡ್ಕೊಳ್ಳಿ. ಗಿಡಗಳಿಗಂತೂ ಹೇಳಿ ಮಾಡಿಸಿರೋ ಒಂದು ಗೊಬ್ಬರ ಅಂತಲೇ ಹೇಳ್ಬೋದು. ತುಂಬ ಶಕ್ತಿಭರಿತವಾಗಿ ಗಿಡಗಳು ಬೆಳೆಯುತ್ತೆ. ಹಾಗೆ ರೋಗಗಳು ಇರ್ಬೋದು, ಬಿಳಿ ಬಿಳಿ ಆಗೋದಾಗಿರ್ಬೋದು, ಗಿಡಗಳಿಗೆ ಏನೂ ಕೂಡ ಆಗಲ್ಲ. ಈಗ ನೋಡಿ, ನಾನೀಗ ಗಿಡಕ್ಕೆ ಹಾಕ್ಕೊಳ್ಳೋಣ. ನಮ್ಮ ಹತ್ರ ಇರೋ ಒಂದೆರಡು ಮೂರು ಪಾಟ್ಗೆ ಈ ಒಂದು ಪೌಡ್ರ್ ಸಾಕಾಗುತ್ತೆ. ನಿಮ್ಮ ಹತ್ರ ಜಾಸ್ತಿ ಪಾಟ್ಗಳಿದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಪೌಡ್ರನ್ನ ಮಾಡಿಕೊಂಡು ಡ್ರೈ ಮಾಡಿ ಬೇಕಿದ್ರೆ ಬಾಕ್ಸಲ್ಲಿ ಹಾಕಿಟ್ಕೋಬೋದು. ಈ ಪೌಡರ್ ಗಿಡಗಳಿಗೆ ಗೊಬ್ಬರ ಥರ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ. ರೋಗಗಳು ಕೂಡ ಈ ಕೆಂಪು ಕಲರ್ ಬರುತ್ತೆ ನೋಡಿ ಗಿಡಗಳು, ಅದು ಕೂಡ ಆಗಲ್ಲ. ತುಂಬ ಚೆನ್ನಾಗಿ ಯಾವತ್ತೂ ಹಚ್ಚ ಹಸಿರಾಗಿರುತ್ತೆ.
ಅವರೆಕಾಯಿ ಸಿಪ್ಪೆಯ ಪೌಡರ್ ಗಿಡಗಳಿಗೆ ಹೇಳಿ ಮಾಡಿಸಿರೋ ಗೊಬ್ಬರ ಅಂತಲೇ ಹೇಳ್ಬೋದು. ನೀವು ಇನ್ಮೇಲೆ ಅವರೆಕಾಯಿ ಸಿಪ್ಪೆನ ಬಿಸಾಕ್ತೀರಾ, ಪೌಡ್ರ್ ಮಾಡಿ ಗಿಡಗಳಿಗೆ ಹಾಕ್ತಾ ಇರಿ. ಗಿಡಗಳಿಗೆ ಯಾವುದೇ ಆದ ರೋಗ ಬರ್ದಿರ ತುಂಬ ಚೆನ್ನಾಗಿ ಬೆಳೀತವೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.